So friends, ಮೊದಲು ನಾಗರಾಜನ್ ಅವರ ಡ್ಯಾನ್ಸ್ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ನಿನಗೆ ನಾಯಿ ಬಾಲ ಹಂದಿ ಜುಟ್ಟು ಅಂತ ನಿನ್ನ ಟಿವಿ ನಮಗೆ ಆಟ. ನನಗೆ ಸ್ವಲ್ಪ ಗಂಟ್ಲ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಸೊ ಆದ್ದರಿಂದ ಸ್ವಲ್ಪ.
Let's go. Comment ಓದಕ್ಕೆ ಬಂದವರು ಲೈಕ್ ಮಾಡಿ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರಿ ಶಿಷ್ಯಂದ್ರ.
ನಾಗ್ಯಾನ್ ಸಾಮಾನ್. ಮೊನ್ನೆ ಗಂಟಲು ಇನ್ಫೆಕ್ಷನ್ ಆಗಿ ಕರ್ಕರ್ ಅಂತತಿ ಅಂದಿ, ಇವತ್ ನೋಡಿದ್ರೆ ಎದಿ ಜಲ್ ಜಲ್ ಅಂತೈತಿ ಅಂತಿ. ಚಿಕಿತ್ಸೆ ಮಾಡ್ಕೋತ. ಈ ಹಾಡಿಗೆ ಅವಮಾನ ಮಾಡಿದ ನಾಗರಾಜ್ ಕುಡುಪ್ಲಿ ಅವರಿಗೆ ಧಿಕ್ಕಾರ. ನಾವಿಲ್ಲಿ I P L cup ನಮ್ದಂತ ಹೊಡೆದಾಡತ್ತೀವಿ, ನಾಗೆ ವರ್ಲ್ಡ್ ಕಪ್ ತಗೊಂಡ್ ಬಂದಾನ ಆಲ್ರೆಡಿ.
ಹಂಗ್ಯಾಕ್ ಜೋಲಿ ಹಾಕಾಕತ್ತಿಲ್ಲ ನಾಗ್ಯಾ, ಕುಡ್ದಿಲ್ಲೇ?
Let's go. ಸಿಂಬಳ ತೊಕ್ಕೋಲೆ ಡುಮ್ಮಿ ಚಪ್ರಿ ಗರ್ಲ್.
ನೀನು ಡಗರಲ್ವಾ, ನಿಂಗೆ ಯಾಕೆ ಲವ್?
ಸೊ ಫ್ರೆಂಡ್ಸ್, ಮೊದಲು ಈ ವಿಡಿಯೋನ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go. Let's go. Modi sir ನೋಡ್ಬೇಕು, ಚಡ್ಡಿಯಲ್ಲಿ ಕಕ್ಕ ಮಾಡ್ತಾರೆ. ಗಾಡಿ ಸ್ಟಾರ್ಟ್ ಆಗಿದೆ ಅನ್ನೋರು ಲೈಕ್ ಮಾಡಿ. ಮಹೇಂದ್ರ ಬಾಹುಬಲಿ ಹಿಂದೆಯಿಂದ ಟ್ರ್ಯಾಕ್ಟರ್ ತಿಕ್ಕ ಹೊಡಿತವ್ರೆ ಅನ್ನೋರು ಹಾಗೆ ಒಂದ್ ಲೈಕ್ ಕಮೆಂಟ್
ಹಂಗೆ ಫಾಲೋ ಮಾಡಿ.
ರೀ.
ಸ್ವಲ್ಪ ನಗ್ರಿ.